ಇವತ್ತು ಕುಮಾರಣ್ಣ ಅವ್ರು ಏನೇನೋ ಹೇಳ್ತಾ ಇದಾರೆ. ಇವತ್ತು ಬಿಜೆಪಿ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದಾರೆ, ವಿಜೇಂದ್ರ ಅವ್ರ ಫಾಲೋವರ್ಸ್. ಕುಮಾರಣ್ಣ ಅವರೇ, ಬಿಜೆಪಿ ಅವ್ರು ಹೇಳ್ತಾ ಇರೋದು ಕಾಂಗ್ರೆಸ್ನವರಲ್ಲ. ನಿಮ್ಮ ಕುಟುಂಬದ ಏನು ಪೆನ್ ಡ್ರೈವ್ ಇದೆ ಅಲ್ಲ, ಒಂದು ಲಕ್ಷ ಪೆನ್ ಡ್ರೈವ್ ಅವರು ಕಾಂಗ್ರೆಸ್ ಅವರಲ್ಲ, ಬಿಜೆಪಿ ಅವರು ಹಂಚಿದ್ದು, ವಿಜಯೇಂದ್ರ ಅವರ ಚೇಲಗಳು ಹಂಚಿದ್ದು ಅಂತ ಹೇಳ್ತಾ ಇದಾರಲ್ಲ. ಆದ್ರೂ ಇವತ್ತು ಅವ್ರ ಜೊತೆ ವೇದಿಕೆ ಹಂಚ್ಕೋತಾ ಇದೀರಲ್ಲ, ಕುರ್ಚಿ ಬಗ್ಗೆ ಅಷ್ಟಾಸೆನ ನಿಮ್ಗೆ? ನಿಮ್ಮ ಕುಟುಂಬದ ಸ್ವಾಭಿಮಾನವನ್ನ ಬಿಟ್ಟು ಇವತ್ತು ಯಾರು ನಿಮ್ಮ ಕುಟುಂಬದ ಹೆಸರನ್ನ ಸರ್ವನಾಶ ಮಾಡಕ್ ಹೋಗಿದ್ರು ಅಂತವ್ರ ಜೊತೆ ನೀವು ನೀವು ವೇದಿಕೆ ಹಂಚ್ಕೋತಾ ಇದ್ದೀರಾ, ಕೈ ಮೇಲೆ ಕೈ ಮಿಲಾಯಿಸ್ಕೊಂಡು ಇವತ್ತು ಪಾದಯಾತ್ರೆ ಮಾಡ್ತಾ ಇದ್ದೀರಾ. ಯಾವ ಪುರುಷಾರ್ಥಕ್ಕೆ ಮಾಡ್ತಾ ಇದ್ದೀರಾ ಸ್ವಾಮಿ? ಅದನ್ನ ತಿಳಿಸ್ಬೇಕು ನಮ್ಗೆ. ತಾವು ಆಲಿಸ್ಬೇಕಾಗ್ತಾ ಇದೆ. ಯಾಕಂದ್ರೆ ಇವತ್ತು ವಿಜಯೇಂದ್ರ ಅವ್ರು ಇರ್ಬೋದು, ಕುಮಾರಸ್ವಾಮಿ ಅವ್ರು ಇರ್ಬೋದು, ಇದು ಮೈಸೂರು ಚಲೋ ಪಾದಯಾತ್ರೆ ಮಾಡ್ತಾ ಇರೋದು ಲಾಂಚ್ ಪ್ಯಾಡ್ಗೋಸ್ಕರ. ಯಾರು ಲಾಂಚ್ ಪ್ಯಾಡು? ವಿಜಯೇಂದ್ರ ಅವ್ರ launch pad, Nikhil Kumaraswamy launch pad, Ashok ಅಣ್ಣನ ಲಾಂಚ್ ಪ್ಯಾಡ್ ಇದು. ಅದು ಬಿಟ್ರೆ ಯಾವುದು ಒಂದು ದಾಖಲೆಯನ್ನ ತೋರಿಸಿದ್ರ ಹೇಳಿ ಇವತ್ತು ನಮ್ಗೆ ಒಂದು ದಾಖಲೆಯನ್ನ. ವಿಜಯೇಂದ್ರ ಅವರು ಇವತ್ತು ಪಾದಯಾತ್ರೆ ಮಾಡ್ತಾ ಇದ್ರಲ್ಲ, ಅಥವಾ ಬಿಜೆಪಿ ಅವ್ರು ಮಾಡ್ತಾ ಇದಾರಲ್ಲ, ಅವಾಗ ಯಾಕೆ ಮಾಡಿಲ್ಲ? ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಅನುದಾನ ಕೊಟ್ಟ ಕೊಟ್ಟಿಲ್ಲ ಅಲ್ಲ, ಅನ್ಯಾಯ ಆಯ್ತಲ್ಲ, ಅವಾಗ ಯಾಕೆ ಪಾದಯಾತ್ರೆ ಮಾಡಿಲ್ಲ? ಪಿ ಎಸ್ ಐ ಸ್ಕ್ಯಾಮ್ ಆಯ್ತಲ್ಲ, ಅವಾಗ ಯಾಕೆ ಪಾದಯಾತ್ರೆ ಮಾಡಿಲ್ಲ? ನೂರ ನಲ್ವತ್ತು ಕೋಟಿ ರೂಪಾಯಿ ಗಂಗಾ ಕಲ್ಯಾಣ ಹಗರಣ, ಇವತ್ತು ದಲಿತರ, ದೀನ ದಲಿತರ, ಎಸ್ ಸಿ ಎಸ್ ಟಿ ಅವರ ಹಣವನ್ನ ನುಂಗಿದಲ್ಲ, ಅವಾಗ ಯಾಕೆ ಪಾದಯಾತ್ರೆ ಮಾಡಿಲ್ಲ? ಬೋವಿ ಅಭಿವೃದ್ಧಿ ನಿಗಮದಲ್ಲಿ ಎಪ್ಪತ್ತೆಂಬತ್ತು ಸಾವಿರ ಕೋಟಿ ರೂಪಾಯಿ ಹಗರಣ ಮಾಡಿದ್ರಲ್ಲ, ಅವಾಗ ಯಾಕೆ ಪಾದಯಾತ್ರೆ ಮಾಡಿಲ್ಲ? ದೇವರಾಜರ ಟ್ರಕ್ ಟರ್ಮಿನಲ್ ಅಲ್ಲಿ ನುಂಗಿದ್ರಲ್ಲ, ನೇರವಾಗಿ ಬಿಜೆಪಿ ಶಾಸಕರು ಜೈಲಿಗೆ ಹೋದ್ರಲ್ಲ, ಅವಾಗ ಯಾಕೆ ಪಾದಯಾತ್ರೆ ಮಾಡಿಲ್ಲ ನೀವು? ಇವತ್ತು ಬಿಟ್ಕಾಯಿನ್ ಹಗರಣ ಆದಾಗ ಯಾಕೆ ಪಾದಯಾತ್ರೆ ಇಲ್ಲ? ನಾಲ್ಕು ಸಾವಿರ ಕೋಟಿ ರೂಪಾಯಿ S C P T S P ಹಣ ತಾವು ಡೈವರ್ಟ್ ಮಾಡಿದಾಗ ಯಾಕೆ ಮಾಡಿಲ್ಲ? ಬಸವಣ್ಣನವರ ಏನು ಪಾಠ ಪಠ್ಯ ಪುಸ್ತಕದಿಂದ ಬಿಟ್ಟಾಗ ವಿಜೇಂದ್ರ ಅವರೇ, ಅವಾಗ ಯಾಕೆ ನೀವು ಪಾದಯಾತ್ರೆ ಮಾಡಿಲ್ಲ? ಇವತ್ತು ನೀವು ಪಾದಯಾತ್ರೆ ಮಾಡ್ತಾ ಇರೋದು ಯಾವ ಪುರುಷಾರ್ಥಕ್ಕಾಗಿ ಗೊತ್ತಿಲ್ಲ. ಒಂದು ದಾಖಲೆ ತೋರಿಸ್ಬಿಡಿ, ಇಂಥ ಒಂದು ದಾಖಲೆ ಇದೆ, ಇಂಥ ಒಂದು ಪುರಾವೆ ಇದೆ, ಇದು ಇಲ್ಲಿಗಲ್ ಆಗಿದೆ ಅಂತ ತೋರಿಸ್ಬಿಡಿ, ಅವಾಗ ಒಪ್ತೀವಿ ಇವತ್ತು. ಆದ್ರಿಂದ ಇದು ಬಿಜೆಪಿ ಅವರ ಹೈಕಮಾಂಡಿಗೆ ಮನವೊಲಿಸಕ್ಕೆ ಇವತ್ತು ನೀವು ಮಾಡ್ತಾ ಇರುವಂತ ಪಾದಯಾತ್ರೆ. ಬಿಜೆಪಿಯ ರಾಜ್ಯಾಧ್ಯಕ್ಷರು ವಿಜೇಂದ್ರ ಅವರು ಒಂದು ಮಾತು ಹೇಳ್ತಾರೆ, ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ವಿಶೇಷವಾಗಿ ಉಪಮುಖ್ಯಮಂತ್ರಿಗಳು ಭ್ರಷ್ಟಾಚಾರದ ಪಿತಾಮಹ ಅಂತ ಹೇಳ್ತಾ ಇದ್ದಾರೆ. ನನಗೆ ನಗಬೇಕು ಅಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇವತ್ತು ವಿಜೇಂದ್ರ ಅವರು ಭ್ರಷ್ಟಾಚಾರದ ಬಗ್ಗೆ ಮಾತನಾಡಿದಾಗ ಹೆಂಗೆ ಅನ್ಸುತ್ತೆ ಅಂದ್ರೆ, ಭೂತದ ಬಾಯಲ್ಲಿ ಭಗವದ್ಗೀತಾ ಬಂದಂಗ ಅನಿಸ್ತಾ ಇದೆ ಇವತ್ತು ನನಗಂತೂ. ನಾನ್ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ ವಿಜಯೇಂದ್ರ ಅವರೇ, ನಿಮ್ಮ ಪೂಜ್ಯ ಅಪ್ಪಾಜಿಯವರು ಒಂದ್ ಸರಿ ಅಲ್ಲ, ಎರಡ್ ಸರಿ ಅಲ್ಲ, ಮೂರ್ ಸರಿ ರಾಜೀನಾಮೆ ಯಾಕೆ ಕೊಟ್ಟಿದ್ದು? ಅದ್ರ ಬಗ್ಗೆ ಚರ್ಚೆಗೆ ಬರ್ತೀರಾ ಯಾವತ್ತಾನ?
ಎರಡ್ ಸಾವಿರ ಇಪ್ಪತ್ತರಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷರೇ ಒಂದು ಸ್ಟಿಂಗ್ ಆಪರೇಷನ್ ಆಗಿತ್ತು. ಏಳು ಜನ ಬಿಜೆಪಿ ಎಂ ಎಲ್ ಎಗಳು ಹೋಗಿ ಕಂಪ್ಲೇಂಟ್ ಮಾಡಿದ್ದಾರೆ ಮೋದಿ ಅವರ ಹತ್ರ, ಶಾ ಅವರ ಹತ್ರ. ಏನಂತ? ಯಡಿಯೂರಪ್ಪ ಅವರ ಮಗ ಬಿ ವೈ Vijayendra ಅವರು ಸುಲಿಗೆ ನಡೆಸಿದ್ದಾರೆ, ಹದಿನೈದು ಪರ್ಸೆಂಟ್ ಕಮಿಷನ್ ಇರ್ಲಾರ್ದೆ ಯಾವ್ದು ಸರ್ಕಾರಿ ಕೆಲಸ ಮಾಡಲ್ಲ ಅಂದ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ಯಾರು? ಬಿಜೆಪಿ ಶಾಸಕರು. ಮರ್ತೋಗ್ಬಿಟ್ಟಿದ್ದೀರಾ? ಆ ಹದಿನೈದು ಪರ್ಸೆಂಟ್ ತೆರಿಗೆ ಏನಂತ ಹೇಳ್ತಾ ಇದ್ರು? V S T. V S T ಅಂದ್ರೇನು? Vijayendra service tax. ಇದು ನಾವ್ ಹೇಳಿಲ್ಲ, ಬಿಜೆಪಿ ಅವರೇ ಹೇಳಿದ್ರು. ಯಾವೊಬ್ಬ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಹೇಳ್ತಾ ಇಲ್ಲ ಇವತ್ತು. ಬಿಜೆಪಿ ಸಂಸದರು, ಬಿಜೆಪಿ ಶಾಸಕರು ಹೇಳ್ತಾ ಇರೋದು, ನೀವು ಕರೋನಾ ಸಂದರ್ಭದ ಸಂದರ್ಭದಲ್ಲಿ ಹೆಣದ ಮೇಲೆ ಹಣ ಮಾಡಿದ್ದೀರಾ, ನಲ್ವತ್ತೈದು ರೂಪಾಯಿ ಮಾಸ್ಕ್ ಅನ್ನ ಐನೂರು ರೂಪಾಯಿ ಮಾಡಿದ್ದೀರಾ, ಎಂಟುನೂರ ಐವತ್ತು ರೂಪಾಯಿ ಇಂಜೆಕ್ಷನ್ ಅನ್ನ ಸಾವಿರದ ಎಂಟುನೂರು ರೂಪಾಯಿಗೆ ಮಾಡಿದಿರಾ ಅಂದ್ಬಿಟ್ಟು ನಿಮ್ ಶಾಸಕರು ಹೇಳ್ತಾ ಇದ್ರಲ್ಲ Vijayendra ಅವರೇ, ಯಾವಾಗ ಉತ್ತರ ಕೊಡ್ತೀರಾ ಇದಕ್ಕೆ? ನಿಮ್ ಎಂ ಎಲ್ ಎ ಅವರು ಹೇಳ್ತಾ ಇದಾರೆ, ನಿಮ್ಮ ಪೂಜ್ಯ ಅಪ್ಪಾಜಿ ಅವರಿಗೆ ಯಾವ ರಾಜಕೀಯ ವೇದಿಕೆಯನ್ನು ಹತ್ತಿಸಬಾರ್ದು, ಹತ್ತಿಸಿದ್ರೆ ನಮ್ಮ ಪಕ್ಷಕ್ಕೆ ಮುಜುಗರ ಆಗುತ್ತೆ ಅಂತ ಬಿಜೆಪಿ ಅವರು ಹೇಳ್ತಾ ಇದ್ದಾರೆ. ಇದಕ್ಕೆ ಉತ್ತರ ಏನಿದೆ Vijayendra ಅವರೇ ತಮ್ಮದು? ಇವತ್ತು ನಿಮ್ಮ ಬಿಜೆಪಿ ಶಾಸಕರೇ ಎರಡು ಎರಡು ಆಪ್ಷನ್ಸ್ ಕೊಟ್ಟಿದ್ದಾರೆ ಕೇಂದ್ರದ ಹೈಕಮಾಂಡಿಗೆ. ಒಂದನೇ ಆಪ್ಷನ್ ಏನು? ಅವರಂತ ಕೆಲವು ಪ್ರಾಮಾಣಿಕರು ಬಿಜೆಪಿ ಅವರಿದ್ದಾರೆ, ಅವ್ರು ಇರ್ಬೇಕು ಪಾರ್ಟಿನಲ್ಲಿ ಅಂದ್ರೆ ನಿಮ್ಗೆ ಹೊರಗೆ ಹಾಕ್ಬೇಕು ಅಂತ. ಎರಡನೇದು, ಈ ಭ್ರಷ್ಟ ಪಾದಯಾತ್ರೆ, ಭ್ರಷ್ಟಾಚಾರಿಗಳಿಂದ ಏನ್ ಪಾದಯಾತ್ರೆ ನಡೆದಿದೆ ಅದನ್ನ ನಿಲ್ಲಿಸ್ಬಿಟ್ಟು ನಮ್ಮ ಪಕ್ಷವನ್ನ ಶುದ್ಧಿಗೊಳಿಸ್ಬೇಕು ಅಂದ್ಬಿಟ್ಟು ಆಪ್ಷನ್ಸ್ ಕೊಟ್ಟಿದ್ದಾರೆ ಇವತ್ತು. ಇವತ್ತು ದಯವಿಟ್ಟು ತಾವು ಯೋಚನೆ ಮಾಡ್ಬೇಕಾಗಿದೆ. ಇವತ್ತೆಲ್ಲರೂ ಯಾಕೆ ಪಾದಯಾತ್ರೆ ಮಾಡ್ತಾ ಇದ್ರ ಅಂತ ಅವರಲ್ಲಿರುವಂತ ಹುಳುಕನ್ನ ಮುಚ್ಚಾಕ್ಲಿಕ್ಕೆ ಇವತ್ತು ಮಾತಾಡ್ತಾ ಇದ್ರು ಇವತ್ತು.